ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಯಾವುದೇ ಲಿಂಕ್ಸ್ ಬೇಕು ಅಂದ್ರೂ ನಮ್ಮ ಪ್ರತಿಯೊಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಓಪನ್ ಮಾಡಿ, ಅಲ್ಲಿ ನಿಮಗೆ ಬೇಕಾದಂಥ ವಿಡಿಯೋಸ್ ಲಿಂಕ್ಸು ಅವೈಲೇಬಲ್ ಆಗುತ್ತೆ. ಸೊ WhatsApp channel link ಆಗಿರ್ಬೋದು, TET, GPT, HSTR Telegram link ಆಗಿರ್ಬೋದು, ಮತ್ತೆ TETಯ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿರ್ತಕ್ಕಂಥ ವಿಡಿಯೋ ಲಿಂಕ್ಸ್ ಇದೆ, ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ವಾಚ್ ಮಾಡ್ಬೋದು. ಸೊ ಹೀಗೆ ನಿಮಗೆ 10 ಹಲವಾರು ವಿಡಿಯೋಗಳ ಲಿಂಕ್ ಅವೈಲೇಬಲ್ ಆಗುತ್ತೆ. ಹಾಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಕ್ಲಿಕ್ ಮಾಡಿ ಲಿಂಕಿಗೆ ಜಾಯ್ನ್ ಆಗಿ. ಸೊ let's begins. ಈಗಾಗಲೇ ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಸ್ಟೇಟ್ ಗೌರ್ಮೆಂಟ್ ಇಂದ notification ಬಿಡುಗಡೆ ಆಗಿರುವಂಥದ್ದು 2025 ಮತ್ತು 26ನೇ ಸಾಲಿಗೆ. ನಿನ್ನೆಯಷ್ಟೇ ಪ್ರೈಮರಿ ಸ್ಕೂಲ್ಸ್ ಅಲ್ಲಿ ಹೇಗೆಲ್ಲ ಇದೊಂದು ಆಯ್ಕೆ ಪ್ರಕ್ರಿಯೆಗಳನ್ನ ಮಾಡ್ತಾರೆ, ಸೊ ಯಾವ ರೀತಿಯಾಗಿ ಅಪ್ಲಿಕೇಶನ್ ಪ್ರಾಸೆಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು, ಯಾವಾಗಿಂದ ಅಪ್ಲಿಕೇಶನ್ ಕೊಡಬೇಕು, ಇದನ್ನೆಲ್ಲ ಬ್ರೀಫ್ ಆಗಿ ಹೇಳಿದ್ದೆ ನಾನು. ಬಟ್ the same time ತುಂಬಾ ಜನ ಹೈಸ್ಕೂಲಲ್ಲಿ ಇದರ ಒಂದು ಪ್ರಾಸೆಸ್ ಹೇಗೆ ಮಾಡ್ತಾರೆ ಸರ್, ಈಗ ಹೈಸ್ಕೂಲ್ಗೆ ನಾವು ಅಪ್ಲಿಕೇಶನ್ ಹಾಕಬೇಕು ಅಂದ್ರೆ ಈ ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ಗೆ ನಾವು ಅಪ್ಲಿಕೇಶನ್ ಪಾಸ್ ಮಾಡಬೇಕು ಅಂದ್ರೆ ಹೇಗೆ, ಅದರ ಪ್ರಾಸೆಸ್ ಹೇಗಿರುತ್ತೆ, ಸಾಧ್ಯವಾದಷ್ಟು ವಿವರವಾಗಿ ಕ್ಲಿಯರ್ ಕಟ್ ಆಗಿ ಹೇಳಿ ಅಂತ ಕೇಳಿದ್ರು. ಸೊ ವಿಡಿಯೋ ಆರಂಭ ಮಾಡ್ಲಿಕ್ಕಿಂತ ಮುಂಚೆ ಒಂದನ್ನ ನಿಮಗೆ ಸ್ಪಷ್ಟಪಡಿಸ್ತೀನಿ ನಾನು. ಈಗಾಗಲೇ ಕಳೆದ ಅವಧಿಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನ ಮಾಡಿರ್ತಾರೋ ಪ್ರೈಮರಿ ಮತ್ತೆ ಹೈಸ್ಕೂಲ್ಸ್ ಲೆವೆಲ್ ಅಲ್ಲಿ ಅವರಿಗೆಲ್ಲ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ. ಸೊ ಹೇಗೆಲ್ಲ ಅಪ್ಲಿಕೇಶನ್ ಕೊಡಬೇಕು, ಯಾವ ತರ ಜಾಯಿನ್ ಆಗಬೇಕು, ಅದರ ಒಂದಷ್ಟು ಪ್ರಾಸೆಸ್ ಎಲ್ಲ ಹೇಗಿರುತ್ತೆ ಅಂತ ಇವೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಆದ್ರೆ ಹೊಸದಾಗಿ ಈಗ ಯಾರೆಲ್ಲ I think application ಹಾಕ್ಬೇಕು ಅಂತ ಅನ್ಕೊಂಡಿದ್ರೋ, ಅದ್ರ ಬಗ್ಗೆ ಒಂದು ಚೂರು ಐಡಿಯಾ ಇಲ್ಲದೆ ಇರೋರು, ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು, ಅವ್ರಿಗೆಲ್ಲ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರ್ತದೆ. ಸೊ ಯಾವ ರೀತಿ ಕೊಡಬೇಕು ಹಾಗೆ ಹೇಗೆ ಅಂತ. ಆಮೇಲೆ ಇನ್ನೊಂದು ತುಂಬಾ ಜನ ಕೇಳಿದ್ರು, ಅಂದ್ರೆ ಬಿ.ಎಡ್ ಅಲ್ಲಿ ಈಗಾಗಲೇ ಬಿ.ಎಡ್ ಮಾಡ್ತಿರ್ತಕ್ಕಂಥವ್ರು ಬಿ.ಎಡ್ ಕಂಪ್ಲೀಟ್ ಆಗಿರೋದಿಲ್ಲ ಅವ್ರಿಗೆ, ಒಂದು 2-3 ಸೆಮಿಸ್ಟರ್ ಎಕ್ಸಾಮ್ ಪೆಂಡಿಂಗ್ ಇದ್ರೆ ಅಥವಾ ಇನ್ನೂ ಫೇಸ್ ಮಾಡದೇ ಇದ್ರೆ, ಸೊ ಹಾಗೆಲ್ಲ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲ್ಲ ಈಗ. ಅಂದ್ರೆ ಸೊ ಡಿ.ಎಡ್ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿರಬೇಕು, ಇಲ್ಲ ಅಂದ್ರೆ ನಿಮಗೆ ಬಿ.ಎಡ್ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿರಬೇಕು. ಹಾಗಿದ್ರೆ ಮಾತ್ರ ನೀವು ಗೆಸ್ಟ್ ಟೀಚರ್ಸ್ಗೆ ಅಪ್ಲಿಕೇಶನ್ ಕೊಡ್ಲಿಕ್ಕೆ ಸಾಧ್ಯ. ಒಂದು ಕೋರ್ಸನ್ನ ನೀವು ಮಾಡ್ತಾ ಇರ್ತಕ್ಕಂಥ ಅವಧಿಗಳಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲ್ಲ. ಆದ್ರೆ ಎಲಿಜಿಬಲ್ ಎಕ್ಸಾಮಿನೇಷನ್ ಅಂತ ಬಂದಾಗ ಅಪಿಯರಿಂಗ್ ಅಲ್ಲಿ ಬೇಕಾದ್ರೆ ಎಕ್ಸಾಮ್ ಬರೀಬಹುದು. ಆದ್ರೆ ಗೆಸ್ಟ್ ಟೀಚರ್ ಪೋಸ್ಟ್ಗೆ ಇಲ್ಲ ಡಿ.ಎಡ್ ಕಂಪ್ಲೀಟ್ ಆಗಿದ್ರೆ ನೀವು ಪ್ರೈಮರಿ ಲೆವೆಲ್ಗೆ ವರ್ಕ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ಇಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಅಂತ ಏನ್ ಹೇಳ್ತಾರೆ, LPS ಅಲ್ಲಿ ವರ್ಕ್ ಮಾಡ್ಬೋದು. ಇನ್ನು ಬಿ.ಎಡ್ ಆಗಿದ್ರೆ ಸೊ ಹೈಯರ್ ಪ್ರೈಮರಿ ಲೆವೆಲ್ಗೆ ವರ್ಕ್ ಮಾಡ್ಲಿಕ್ಕೆ ನಿಮಗೆ ಸಾಧ್ಯ ಆಗಿದೆ. ಸೊ ಬಿ.ಎಡ್ ಆಗಿದ್ರೆ ಎರಡು ಆಪ್ಷನ್ ಇರುತ್ತೆ ನಿಮಗೆ, ಒಂದು 6 to 8 ಗಾರು ಟೀಚ್ ಮಾಡ್ಬೋದು, ಅಥವಾ 8, 9, 10 ಹೈಸ್ಕೂಲ್ ಲೆವೆಲ್ಗಾರು ಟೀಚ್ ಮಾಡ್ಬೋದು. ಬಟ್ ಕೆಲವೊಂದು ಸಲಗಳಲ್ಲಿ ಏನಾಗುತ್ತೆ ಅಂದ್ರೆ 4ನೇ ತರಗತಿಯಿಂದನೂ ವರ್ಕ್ ಮಾಡಬೇಕಾದಂತ ಒಂದು ಚಾನ್ಸಸ್ ಇದ್ದೇ ಇರ್ತದೆ. ಸೊ ಅದೆಲ್ಲ ಅನಿವಾರ್ಯ ಆಗುತ್ತೆ, ಯಾಕಂದ್ರೆ ಶಿಕ್ಷಕರೇ ಇಲ್ಲದೆ ಇರತಕ್ಕಂಥ ಶಾಲೆಗಳು ಸಾಕಷ್ಟಿದೆ ಗ್ರಾಮೀಣ ಭಾಗದಲ್ಲಿ. ಸಿ ಝೋನ್ ವ್ಯಾಪ್ತಿ ಯಾವ್ದು ಬರುತ್ತೆ ಆ ಒಂದು ಶಾಲೆಗಳಲ್ಲಿ. ಹಾಗಾಗಿ ಅಲ್ಲಿ ಟೀಚರ್ಸ್ ಇಲ್ಲದೇ ಇದ್ರು ಕೂಡ, ಇವನ್ ಬಿ.ಎಡ್ ಆಗಿದ್ರು ಕೂಡ 4ನೇ ತರಗತಿಯಿಂದ ಮಾಡಬೇಕಾದಂತ ಅನಿವಾರ್ಯತೆ ಇರ್ತದೆ, ಮತ್ತು ಮಕ್ಕಳ ಹಿತದೃಷ್ಟಿಯಿಂದಾಗಿ ಆ ಹಿನ್ನೆಲೆಯಲ್ಲಿ ಮಾಡಬೇಕಾಗುತ್ತೆ. ಇದು ನಿಮಗೆ ಬೇಸಿಕ್ ಇನ್ಫಾರ್ಮೇಶನ್. ಈಗ ಹೈಸ್ಕೂಲಲ್ಲಿ ಹೇಗೆ ಅಪ್ಲಿಕೇಶನ್ ಪ್ರಾಸೆಸ್ ಅನ್ನ ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ, ನೀವು ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತ, it's very simple, ಏನು ಚೇಂಜಸ್ ಇಲ್ಲ. ಪ್ರೈಮರಿಗೆ ಯಾವ ರೀತಿಯಾದಂಥ ಆಯ್ಕೆಯ ಪ್ರಕ್ರಿಯೆಗಳಿರುತ್ತೆ ಇಲ್ಲೂ ಕೂಡ ಹಾಗಿರುತ್ತೆ. ಬಟ್ ಚೇಂಜಸ್ ಏನು ಅಂದ್ರೆ ಪೇ ಸ್ಕೇಲ್ ಮಾತ್ರ ಒಂದಷ್ಟು ಡಿಫ್ರೆನ್ಸ್ ಬರುತ್ತೆ ಅಷ್ಟೇ. ಈಗ ನಿಮಗೆ ಪ್ರೈಮರಿಗೆ ಮುಂಚೆ ಎಲ್ಲ 10 ಕೊಡ್ತಾ ಇದ್ರು, 12 ಮಾಡಿದ್ದಾರೆ. ಸೊ ಹೈಸ್ಕೂಲ್ಗೆ 12.5 ಅಂದ್ರೆ 12,500 rupees per month pay scale ಬರುತ್ತೆ. ಸೊ ತುಂಬಾ ಜನ ಕ್ವಶನ್ಸ್ ಮಾಡಿದ್ರು ನನಗೆ ಕಮೆಂಟ್ ಅಲ್ಲಿ, ರೆಗ್ಯುಲರ್ ಪೇಮೆಂಟ್ ಆಗುತ್ತಾ ಹಾಗೆ ಹೇಗೆ ಅಂತ. ನೋಡಿ, ಇಲ್ಲಿ ನನಗೆ ಗೊತ್ತಿರೋ ಹಾಗೆ ಮೈಸೂರು ಭಾಗದಲ್ಲಿ ಬರ್ತಕ್ಕಂಥ ಇಲ್ಲಿ ಏನು ಸ್ಕೂಲ್ಸ್ ಇದೆ, ಇಲ್ಲಿ ಪ್ರತಿ 2 ಮಂತ್ಸ್ಗೆ ಒಂದ್ಸಲ, 2 ತಿಂಗಳ ಅವಧಿಗೆ ಇಲ್ಲಿ ಪೇ ಸ್ಕೇಲು ಅವರವರ ಖಾತೆಗೆ ಜಮೆ ಆಗ್ತಾ ಇರುತ್ತೆ, ಅಂದ್ರೆ ವೇತನ ಜಮೆ ಆಗ್ತಾ ಇರುವಂಥದ್ದು. ಸೊ ಬೇರೆ ಔಟ್ ಆಫ್ ಡಿಸ್ಟ್ರಿಕ್ಟ್ ಎಲ್ಲ ತುಂಬ ಡಿಲೇ ಆಗುತ್ತೆ. ಈಗಲೂ ತುಂಬ ಜನ ಕಮೆಂಟ್ಸ್ ಮಾಡ್ತಾರೆ, ನಮಗೆ ಪ್ರೀವಿಯಸ್ ಇಯರ್ದು ಒಂದು 2 ಮಂತ್ಸ್ ಪೇ ಸ್ಯಾಲ್ರಿಯನ್ನು ಇನ್ನೂ ಪೇ ಮಾಡಿಲ್ಲ, 3 ಮಂತ್ಸ್ ಇನ್ನೂ ಡ್ಯೂ ಮಾಡಿದರೆ ಯಾಕೆ ಅಂತ. ಅಲ್ಲೆಲ್ಲ ಅಲಾಟ್ಮೆಂಟ್ ಪ್ರೊಸೀಜರ್ಸು ಹೇಗೆಲ್ಲ ಆಗುತ್ತೆ, ಏನು ಕತೆ, ಹಣ ಸರಿಯಾಗಿ ವಿನಿಯೋಗ ಮಾಡಲ್ವೋ, ಎಕ್ಸ್ಪೆಂಡಿಚರ್ ಹೇಗೆ ಮಾಡ್ತಾರೋ, ಏನು ಕತೆ, ಅದು ಐಡಿಯಾ ಇಲ್ಲ ಅದು. ಸೊ ಕನ್ಸರ್ನ್ ಡಿಪಾರ್ಟ್ಮೆಂಟು, ಕನ್ಸರ್ನ್ ಅದು ಇಲಾಖೆಗಳಿಗೆ ಅಥವಾ ಕಚೇರಿಗಳಿಗೆ ಬಿಟ್ಟಂಥ ವಿಚಾರ, ಅಲ್ಲಿ ಅದನ್ನು ಎನ್ಕ್ವೈರಿ ಮಾಡಬೇಕು. ಬಟ್ ನಮ್ಮ ಈ ಭಾಗದಲ್ಲಂತೂ ಪ್ರತಿ ತಿಂಗಳು 2 ತಿಂಗಳ ಅವಧಿಗೆ ಒಂದ್ಸಲ ಇಲ್ಲಿ ಪೇಮೆಂಟ್ ಆಗ್ತಾ ಇದೆ. ಅಂದರೆ ಫ್ಯೂ ಇಯರ್ಸ್ ಬ್ಯಾಕ್, ಒಂದು 2-3 ವರ್ಷಗಳ ಹಿಂದೆ 4 ತಿಂಗಳು, 5 ತಿಂಗಳು, 6 ತಿಂಗಳು ಹಿಂಗೆಲ್ಲ ಬಿಲ್ ಮಾಡ್ತಾ ಇದ್ರು. ಈಗ ಲಾಸ್ಟ್ ಫ್ಯೂ ಇಯರ್ಸ್ ಇಂದ, ಅಂದರೆ ಕಳೆದ ವರ್ಷದಿಂದ 2 ತಿಂಗಳಿಗೆ ಒಂದ್ಸಲ ಇಲ್ಲಿ ಪೇಮೆಂಟ್ ಆಗ್ತಾದೆ. ನೋಡೋಣ, ಈ ಸಲ ಏನಾದ್ರು ಚೇಂಜಸ್ ಮಾಡಿದ್ರೆ, ಪರ್ ಮಂತ್ ಮಾಡೋ ಥರ ಮಾಡಿದ್ರೆ ಅದೆಲ್ಲರಿಗೂ ಒಳ್ಳೇದಾಗುತ್ತೆ. ಬಟ್ ಅದೇನೇ ಇರಲಿ, ವಿಚಾರಕ್ಕೆ ಬರೋಣ. ಈಗ ತುಂಬ ಜನ ಕ್ವಶನ್ಸ್ ಮಾಡಿದ್ರು ಕಮೆಂಟಲ್ಲಿ ಅಂತ, ಅವ್ರಿಗೆ ಅರ್ಥ ಆಗಲಿ ಅಂತ ಹೇಳಿದ್ ನಾನು. ಸೊ ಇಲ್ಲಿ ಆಯ್ಕೆ ಪ್ರಕ್ರಿಯೆ ಹೇಗೆ? ಸೇಮ್ ಅಷ್ಟೇ. ಇಲ್ಲಿ ನೀವು ಯಾವುದೇ ಹೈಸ್ಕೂಲ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂದ್ರೂ ಆಯಾ ಶಾಲೆಗಳ ಮುಖ್ಯ ಶಿಕ್ಷಕರೇ ನಿಮ್ಮನ್ನೇ ಆಯ್ಕೆ ಮಾಡುವಂಥದ್ದು. ನಿಮ್ಮ ಸ್ಕಿಲ್ಸ್ ನೋಡಿ, ಇಲ್ಲೇನು ಡೆಮೋ ಗಿಮೋ ಮಾಡಬೇಕು ಅಂತ ಆ ಥರದ್ದು ಏನೂ ಇಲ್ಲ ಇಲ್ಲಿ. ತುಂಬ ಜನ ಅಲ್ಲೂ ಗೊಂದಲ ಮಾಡ್ಕೊಬಿಡ್ತಾರೆ, ಡೆಮೋ ಏನು ಕೊಡ್ಬೇಕು ಹಾಗೆ ಹೇಗೆ ಅಂತ. ಸೊ ಆ ಥರದ್ದು ಏನೂ ಇಲ್ಲ ಇಲ್ಲಿ. ಸೊ ಜಸ್ಟ್ ಅಪ್ಲಿಕೇಶನ್ ಅಂದ್ರೆ ಏನು, is nothing but ನಿಮ್ಮ ಒಂದು ರೆಸ್ಯೂಮ್ನ ನೀಟಾಗಿ ರೆಡಿ ಮಾಡ್ಕೊಳ್ಳಿ ಈಗ. ಸೊ ನಿಮ್ಮ ರೆಸ್ಯೂಮಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸನ್ನು ನೀಟಾಗಿ ಅಲ್ಲಿ ಟೈಪ್ ಮಾಡಿ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮ್ಮ ನೇಮ್ ಆಗಿರ್ಬೋದು, ನಿಮ್ಮ ಜಿಮೇಲ್ ID ಇದ್ರೆ ಜಿಮೇಲ್ ID ಹಾಕೊಳ್ಳಿ, ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಹಾಕೊಳ್ಳಿ, ಸೆಲ್ ಇನ್ಫಾರ್ಮೇಷನ್ಸು ಮತ್ತು ನಿಮ್ಮ ಅಕಾಡೆಮಿಕ್ ಪ್ರೊಫೈಲ್ಸು ಡೀಟೇಲ್ ಆಗಿ ಬರ್ಕೊಳ್ಳಿ, ವರ್ಕ್ ಎಕ್ಸ್ಪೀರಿಯನ್ಸ್ ಬರ್ಕೊಳ್ಳಿ, TETಯಲ್ಲಿ ಎಲಿಜಿಬಲ್ ಆಗಿದ್ರೆ ಅದನ್ನು ಮೆನ್ಷನ್ ಮಾಡಿ, ಇವೆಲ್ಲ ಈ ಥರ ಮಾಡ್ಬೋದು. ಲಾಸ್ಟಲ್ಲಿ ಒಂದು ಡಿಕ್ಲರೇಷನ್ ಅಂತ ಹೇಳಿ ಡಿಕ್ಲರೇಷನ್ ಮಾಡೋ ಥರ ಒಂದು ಎರಡು ಸ್ಟೇಟ್ಮೆಂಟ್ ಹಾಕೊಳ್ಳಿ. ಅದಾದಮೇಲೆ ಲಾಸ್ಟಲ್ಲಿ date, place, thanking you, signature ಇವೆಲ್ಲ ನಿಮ್ಗೆ ಗೊತ್ತಿದೆಯಲ್ಲ. ಅಂದರೆ 2025ಕ್ಕೆ ಪ್ರೆಸೆಂಟ್ ಇಯರ್ಗೆ ಒಂದು ಅಪ್ಡೇಟೆಡ್ ಆಗಿರ್ತಕ್ಕಂಥ ಒಂದು ಕರಿಕ್ಯುಲಮ್ ವಿಟೆ, CV ಅಂತಾರೆ, ಅಥವಾ ರೆಸ್ಯೂಮನ್ನು ನೀಟಾಗಿ ಸರಿಯಾದ ರೀತಿಯಲ್ಲಿ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಆ್ಯಂಡ್ ಅದ್ರ ಜೊತೆಗೆ ಅಲಾಂಗ್ ವಿತ್ ನಿಮ್ಮ ಅಕಾಡೆಮಿಕ್ ಮಾರ್ಕ್ಸ್ ಕಾರ್ಡ್ಸ್ ಅಂತ ಏನಿರುತ್ತೆ, is nothing but ನಿಮ್ಮ SSLC marks card ಆಗಿರ್ಬೋದು, ಎಲ್ಲವನ್ನ ಒಂದು ಸೆಟ್ ಆಫ್ ಜೆರಾಕ್ಸ್ ಕಾಪಿ ಅದು. ಈಗ ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸ್ ಅಂತ ಬಂದಾಗ ನೀವೆಲ್ಲ ಮಾರ್ಕ್ಸ್ ಕಾರ್ಡ್ಸನ್ನು ಅಲ್ಲಿ ಪಿನ್ ಮಾಡೋ ಅವಶ್ಯಕತೆ ಇಲ್ಲ ನಿಮ್ಮ ರೆಸ್ಯೂಮ್ ಜೊತೆಗೆ. ಫೈನಲ್ ಇಯರ್ ಮಾರ್ಕ್ಸ್ ಕಾರ್ಡ್ಸನ್ನು ಪೇಸ್ಟ್ ಮಾಡಿದ್ರೆ ಸಾಕು, ಅಟ್ಯಾಚ್ ಮಾಡಿದ್ರೆ ಸಾಕು ನಿಮ್ಮ ರೆಸ್ಯೂಮ್ ಜೊತೆಯಲ್ಲಿ. ಆ್ಯಂಡ್ B.Ed ಆಗಿದ್ರೆ B.Ed final marks card ಏನಿದೆ ಅದನ್ನು ಹಾಕೊಳ್ಳಿ. ಇನ್ನು ಎಲಿಜಿಬಲ್ ಎಕ್ಸಾಮಲ್ಲಿ ಪಾಸ್ ಆಗಿದ್ರೆ ಲೈಕ್ TETಯಲ್ಲಿ ಅದರ ಒಂದು ಫಾರ್ಮೆಟ್ನಲ್ಲಿ ಹಾಕೊಳ್ಳಿ, ಸರ್ಟಿಫಿಕೇಟ್ ಇದ್ದೇ ಇರುತ್ತೆ ನಿಮಗೆ. ಸೊ ಹೀಗೆ ಅಂದರೆ ನಿಮ್ಮ ರೆಸ್ಯೂಮಲ್ಲಿ ಎಲ್ಲ ನಿಮ್ಮ ಡೀಟೇಲ್ಸ್ ವಿವರಗಳು ಅಲ್ಲೇ ಇರ್ತದೆ. ಸೊ ಅದಕ್ಕೆ ನೀವು ಡಾಕ್ಯುಮೆಂಟ್ಸ್ ಕೊಡಬೇಕಲ್ಲ, ಅಟ್ಯಾಚಬಲ್ ಡಾಕ್ಯುಮೆಂಟ್ಸನ್ನು, ಹಾಗಾಗಿ ಅದನ್ನು ನೋಡ್ಕೊಳ್ಳಿಕ್ಕೆ ನೀವು ರೆಸ್ಯೂಮಲ್ಲಿ ಏನು ಮೆನ್ಷನ್ ಮಾಡಿರ್ತೀರ ಅದನ್ನು ಕ್ರಾಸ್ ವೆರಿಫಿಕೇಶನ್ ಮಾಡಲಿಕ್ಕೆ ಅವೆಲ್ಲ ಡಾಕ್ಯುಮೆಂಟ್ಸ್ನ ಪ್ರೊವೈಡ್ ಮಾಡಬೇಕಾಗುತ್ತೆ. ಕೆಲವರೆಲ್ಲ ನೋಡ್ತಾರೆ, ಇನ್ನು ಕೆಲವರು ನೋಡಲ್ಲ. ಬಟ್ ಒಂದು ಗೆಸ್ಚರ್. ಸೊ ನಾವು ನೀವು D.Ed ಮತ್ತು B.Ed ನೀವು ಏನೆಲ್ಲ ಸ್ಕಿಲ್ಸನ್ನ ಕಲ್ತ್ಕೊಂಡಿದ್ದೀರಾ, ಯಾರಾದರೂ ಒಂದು ಸ್ಕೂಲ್ HM ಹತ್ರ ನಾವು ಹೋಗಿ ನಿಂತ್ಕೊಂಡಾಗ ಈ ಪೋಸ್ಟ್ಗೆ ಸಂಬಂಧಪಟ್ಟಾಗ ಅಪ್ಲಿಕೇಶನ್ ಕೊಡಬೇಕಾದ್ರೆ ಒಂದು ಗೆಸ್ಚರ್ ಚೆನ್ನಾಗಿರಬೇಕು. That is very important. ಇವೆಲ್ಲವೂ ತುಂಬ ಮ್ಯಾಟ್ರ್ ಆಗುತ್ತೆ. ತುಂಬ ಜನ ಎಲ್ಲವನ್ನ ನಮ್ಮ ನಡವಳಿಕೆ ಆಗಿರ್ಬೋದು, ನಮ್ಮ ಲ್ಯಾಂಗ್ವೇಜ್ ಸ್ಟೈಲ್ ಆಗಿರ್ಬೋದು, ಎಲ್ಲವನ್ನ ನೋಡ್ತಕ್ಕಂಥ HMಸು ಈಗಲೂ ತುಂಬ ಜನ ಇದ್ದಾರೆ ಕೆಲವು ಕಡೆಗಳಲ್ಲಿ. ಎಲ್ಲರೂ ಇದ್ದಾರೆ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಅಂಥವ್ರು ಇದ್ದೇ ಇರ್ತಾರೆ. ಹಾಗಾಗಿ ನಮ್ಮ ಗೆಸ್ಚರು, ಬಿಹೇವಿಯರು ಇವೆಲ್ಲವೂ ಚೆನ್ನಾಗಿರಬೇಕು. ಹಾಗಿದ್ರೆ ಮಾತ್ರ ಒಂದು ಕಾನ್ಫಿಡೆಂಟ್ ಬಿಲ್ಟ್ ಆಗುತ್ತೆ ಅವ್ರಿಗೆ. ಸೊ ಇಂಥವ್ರನ್ನ ನಾವು ತಗೊಂಡ್ರೆ ಖಂಡಿತವಾಗ್ಲೂ ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಶಾಲೆಗೆ ಅಂತ. ಸೊ ಆ ರೀತಿಯಲ್ಲಿ ನಿಮ್ಮ ರೆಸ್ಯೂಮ್ಸ್ ಆಗಲಿ, ನಿಮ್ಮ ಲ್ಯಾಂಗ್ವೇಜ್ ಸ್ಕಿಲ್ಸ್ ಆಗಲಿ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಆಗಲಿ, ಬಿಹೇವಿಯರ್ ಆಗಲಿ, ಒಂದು ಚೂರು ಇಂಪ್ಲಿಮೆಂಟೇಷನ್ ತೋರಿಸ್ಬೇಕು. That means improve ಮಾಡಿಕೊಂಡು ಸೊ ಸರಿಯಾದ ರೀತಿಯಲ್ಲಿ ನೀವು ಅದನ್ನು ನಿಮ್ಮ ರೆಸ್ಯೂಮನ್ನು ಅವ್ರಿಗೆ ಕೊಡಲಿಕ್ಕೆ ಪ್ರಯತ್ನ ಮಾಡಿ ಅಷ್ಟೇ. ಇಲ್ಲೆಲ್ಲೂ BO ಕಚೇರಿಗೆ ಹೋಗ್ಬಿಟ್ಟು ಕೊಡಬೇಕು ಅದು ಇದು ಹಾಗೆಲ್ಲ ಏನೂ ಇಲ್ಲ. ಇಲ್ಲಿ ಆಫ್ಲೈನ್ ಮೋಡಲ್ಲೇ ನಿಮ್ಮ ರೆಸ್ಯೂಮ್ ಕೊಟ್ಬಿಟ್ಟು ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ನ ಸಬ್ಮಿಷನ್ ಮಾಡಬೇಕು ಅವ್ರಿಗೆ, ನಿಮ್ಮ ಆಯಾ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಆಯಿತಾ? ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಲಾಸ್ಟ್ ಡೇಟ್ ಅಂತ ಏನೂ ಇಲ್ಲ ಇಲ್ಲಿ. ಯಾಕಂದರೆ ಈ ವರ್ಷ ನಿಮಗೆ 11,000 is 11,000 of guest ಟೀಚರ್ಸನ್ನ ಹೈಸ್ಕೂಲ್ಗೆ ಪ್ರೊವೈಡ್ ಮಾಡಿರೋದು. ಅಂದರೆ ಕಡಿಮೆ ಇಲ್ಲಿ ಪ್ರೈಮರಿ ಲೆವೆಲ್ಗೆ ತುಂಬ ಇರುವಂಥದ್ದು. ಇಲ್ಲಿ ಹೆಚ್ಚು ಕಡಿಮೆ 40,000, 35ರಿಂದ 40,000 ಪ್ರೈಮರಿ ಲೆವೆಲ್ಗೆ ಅತಿಥಿ ಶಿಕ್ಷಕರನ್ನು ಕೊಟ್ಟಿರುವಂಥದ್ದು. ಪ್ರೌಢಶಾಲೆಗೆ ತುಂಬ ಕಡಿಮೆ ನಂಬರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಮೋರ್ ದೆನ್ ಎಲ್ಲರೂ ಕೂಡ ಪ್ರೈಮರಿಗೆ ಕಾನ್ಸಂಟ್ರೇಟ್ ಮಾಡ್ತಾರೆ ಈಗ. ಯಾಕಂದರೆ ಪೇ ಸ್ಕೇಲ್ ಕೂಡ ಜಸ್ಟ್ 500 ರುಪೀಸ್ ವ್ಯತ್ಯಾಸ ಇರೋದ್ರಿಂದ ತುಂಬ ಜನ ಪ್ರೈಮರಿಗೆ ಫೋಕಸ್ ಮಾಡ್ತಾರೆ. ಹಾಗಾಗಿ ಹೈಸ್ಕೂಲಲ್ಲೇ ಮಾಡಬೇಕು ಅಂತ ಯಾರಿಗೆಲ್ಲ ಆಸೆ ಇದೆಯೋ ಬೇಕಾದ್ರೆ ಹೈಸ್ಕೂಲ್ ಕೊಡ್ಬೋದು, ಏನು ತೊಂದರೆ ಇಲ್ಲ ಅಲ್ಲಿ. ಕಳೆದ ಬಾರಿ ವರ್ಕ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಅದು ಅವಕಾಶಗಳು ಇದ್ದೇ ಇರುತ್ತೆ. ಕೆಲವು ಕಡೆ ಎಲ್ಲ ಅವರ ವರ್ಕಿಂಗ್ ಸ್ಟೈಲು ಪ್ಯಾಟರ್ನ್ ನೋಡಿಬಿಟ್ಟು I think so ಅದೇ ಶಾಲೆ HMs ಎಲ್ಲ ಕರೀಬೋದು ಅಥವಾ ಕರೀದೇನೂ ಇರ್ಬೋದು, ಅಥವಾ ಅದು ಆಸ್ಪಿರೆಂಟ್ಸ್ಗೆ ಬಿಟ್ಟಂಥ ವಿಚಾರಗಳು ಅವೆಲ್ಲವೂ ಕೂಡ depend upon so their decision ಅದೆಲ್ಲವೂ ಕೂಡ. ಹಾಗಾಗಿ ನೋಡಿ, ನಿಮಗೆ ಎಲ್ಲೆಲ್ಲಿ ಅಥವಾ ಸ್ಕೂಲ್ ಚೇಂಜ್ ಮಾಡಬೇಕು, ನಮಗೆ ನಿಯರ್ ಇರತಕ್ಕಂಥ ಶಾಲೆಗಳಿಗೆ ಅಪ್ಲಿಕೇಶನ್ ಕೊಡಬೇಕು ಅಂತ ಅನ್ಸಿದ್ರೆ ನಿಮ್ಮ ಮನೆಗೆ ಅಥವಾ ನಿಮ್ಮ ಡ್ಯೂರೇಷನ್ಗೆ ಅಥವಾ ನಿಮ್ಮ ಡಿಸ್ಟೆನ್ಸ್ಗೆ ತಕ್ಕನಾಗೆ ಯಾವುದು ಹತ್ತಿರ ಇದೆಯೋ ನೀವು ಅಲ್ಲಿಗೆ ಅಪ್ಲಿಕೇಶನ್ ಹಾಕೊಳ್ಬೋದು. ತುಂಬ ಜನ ಪಾಪ ಇಂಟೀರಿಯರ್ ಪ್ಲೇಸ್ಗೆಲ್ಲ ಹಾಕ್ಬಿಡ್ತಾರೆ, ಅವ್ರ ಟ್ರಾವೆಲಿಂಗ್ ಎಕ್ಸ್ಪೆಂಡಿಚರ್ ಹೋಗ್ಬಿಡುತ್ತೆ ಮೋರ್ ದ್ಯಾನ್ 6,000 ತನಕ. ಅಲ್ಲೆಲ್ಲ ವರ್ಕ್ ಮಾಡ್ಲಿಕ್ಕೆ ಆಗಲ್ಲ ನೀವು. ಸೊ ನಿಮಗೂ ಕೂಡ ಅದು ಮೇಂಟೈನ್ ಆಗಲ್ಲ ನಿಮಗೆ. ಹಾಗಾಗಿ ಸಾಧ್ಯವಾದಷ್ಟು 20 ಕಿಲೋಮೀಟರ್ಸ್ ಅಥವಾ ಒಂದು 30 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಒಂಚೂರು ಸ್ಕೂಲ್ಸನ್ನು ನೀವು ಹುಡ್ಕೊಂಡು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಟ್ರೈ ಮಾಡಿ. ಸೊ ತುಂಬ ಜನ ಬೇರೆ ಕಡೆಗೆ ಹೋಗ್ಬೋದು, ಬಟ್ ನಾನು ಹೇಳೋದು ಇಷ್ಟೇ, ನಿಮಗೆ ಟ್ರಾವೆಲಿಂಗ್ ಎಕ್ಸ್ಪೆಂಡಿಚರ್ ಹೋಗ್ಬಿಡುತ್ತೆ ನಿಮಗೆ. ಯಾಕಂದರೆ ಎವ್ರಿ ಮಂತ್ ಪೇಮೆಂಟ್ ಆಗಿಬಿಟ್ರೆ ಹೇಗೋ ಏನೋ ಸರಿದೂಗಿಸ್ಕೊಂಡು ಮೇಂಟೈನ್ ಮಾಡ್ಬೋದು. ಬಟ್ ಅದಾಗಲಿಲ್ಲ, ಅದು ತುಂಬ ಡಿಲೇ ಮಾಡಿಬಿಡ್ತಾರೆ ಅಂದಾಗ ನಿಮಗೆ ನಿಮ್ಮ ಕೈಯಿಂದನೇ ಎಕ್ಸ್ಪೆಂಡಿಚರ್ ಹೋಗ್ತಾ ಇರುತ್ತೆ ಅದು, ಆಯಿತಾ? ಆ ಹಿನ್ನೆಲೆಯಲ್ಲಿ ಒಂಚೂರು ಅದನ್ನು ನೋಡ್ಕೊಳ್ಳಿ ಅದನ್ನು. ಆಮೇಲೆ ಪ್ರತಿ ವರ್ಷ ಇನ್ಫ್ಲೂಯೆನ್ಸು ಅದು ಇದು ಈ ತಲೆನೋವುಗಳು ಇದ್ದಿದ್ದೇ ಇದು. ಬಟ್ ನೋಡಿ, ಎಲ್ಲ ಟೀಮಲ್ಲೂ ನೆಗೆಟಿವ್ ಆಗಿ ಯೋಚನೆ ಮಾಡಲಿಕ್ಕಾಗಲ್ಲ. ಸೊ ಒಂದು ಒಳ್ಳೆ ಮನಸ್ಸಿಂದ ಅಪ್ಲಿಕೇಶನ್ ಪ್ರೊವೈಡ್ ಮಾಡಲಿಕ್ಕೆ ನೀವು ಸಿದ್ಧರಾಗಿ ಅಷ್ಟೇ, ಆಯಿತಾ? That is very important. ಇನ್ನು ವಿದ್ಯಾರ್ಹತೆ ಹೇಳಿದ್ನಲ್ಲ, ಸೊ D.Ed ಆಗಿರೋರು LPSಗೆ ವರ್ಕ್ ಮಾಡ್ಬೋದು, B.Ed ಆಗಿರೋರು ಹೈಯರ್ ಪ್ರೈಮರಿ ಮತ್ತು ಹೈಸ್ಕೂಲ್ಸ್ಗೆ ವರ್ಕ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸರ್ವಿಸ್ ಎಕ್ಸ್ಪೀರಿಯನ್ಸ್, ಸೇವಾವಧಿ ಅಂತ ಒಂದು ಹಾಕಿದ್ದೀನಿ ತಮ್ಮನಲ್ಲಿ. ಏನಕ್ಕೆ ಅಂದರೆ ಸೊ ಬಿಫೋರ್ that ಬೇರೆ ಶಾಲೆಯಲ್ಲಿ ವರ್ಕ್ ಮಾಡಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ರೆಸ್ಯೂಮಲ್ಲಿ ತೋರಿಸ್ಬೋದು, ವರ್ಕ್ ಎಕ್ಸ್ಪೀರಿಯನ್ಸ್ ಅಂತ ಮೆನ್ಷನ್ ಮಾಡಿ, ಅದು ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕೆಂದರೆ ಈಗ ಫ್ರೆಷರ್ಸ್ ಹೋಗ್ಬಿಟ್ಟು ಅಲ್ಲಿ ಟೀಚ್ ಮಾಡ್ಲಿಕ್ಕೂ ಆ್ಯಂಡ್ ಬಿಫೋರ್ that ಈಗಾಗಲೇ ಅಲ್ಲಿ ಒಂದಷ್ಟು ವರ್ಷಗಳ ಸೇವೆಯ ಅನುಭವವನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳಾದರೆ ಅಥವಾ ಅತಿಥಿ ಶಿಕ್ಷಕರಾದರೆ ಅವ್ರಿಗೆ ಗೊತ್ತಿರ್ತದೆ, ಸೊ ಹೇಗೆಲ್ಲ ಹ್ಯಾಂಡಲ್ ಮಾಡಬೇಕು, ಕ್ಲಾಸ್ ಮಾಡಬೇಕು ಅಂತ. ತುಂಬ ಜನ ಕೇಳ್ಬೋದು, ನಮಗೂ ಅವಕಾಶ ಕೊಡಿ ಫ್ರೆಷರ್ಸ್ಗೆ ಹಾಗೆ ಹೇಗೆ ಅಂತ.
ಅವರು I think ಸಾಕಷ್ಟು ಸ್ಕೂಲ್ಸ್ ಇರುತ್ತೆ, ಟ್ರೈ ಮಾಡಬೇಕು. ತುಂಬ ಜನ ಗೆಸ್ಟ್ ಟೀಚರ್ಸ್ ಹುದ್ದೆಗಳಿಗೆ ಯಾಕೆ ಹೋಗಬೇಕು, ಡೈರೆಕ್ಟ್ ರಿಕ್ರೂಟ್ಮೆಂಟ್ ಎಕ್ಸಾಮ್ ಬರೋಣ ಅಂತ ಅವರ ಆಂಬಿಷನ್ಸ್ ಇರುತ್ತೆ. ಅದೆಲ್ಲ ಅವ್ರಿಗೆ ಬಿಟ್ಟಂಥ ವಿಚಾರಗಳು. ಬಟ್ ಗೌರ್ಮೆಂಟ್ ಕಾಲ್ ಫಾರ್ ಮಾಡಿದ್ದಾರೆ ಈಗ 2025-26ನೇ ಸಾಲಿಗೆ. ಸೊ ಯಾರಿಗೆಲ್ಲ ವರ್ಕ್ ಮಾಡ್ಲಿಕ್ಕೆ ಆಸೆ ಇದೆಯೋ ಅವ್ರು ಖಂಡಿತವಾಗ್ಲೂ ಕೊಡ್ತಾರೆ. ಯಾರಿಗೆಲ್ಲ ವರ್ಕ್ ಮಾಡ್ಲಿಕ್ಕೆ ಆಸೆ ಇಲ್ವೋ ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ಪ್ರೈಮರಿ ಮತ್ತು ಹೈಸ್ಕೂಲ್ಸ್ ಲೆವೆಲಲ್ಲಿ, ಈವನ್ PU level ಕೂಡ ಅವರೆಲ್ಲ ಏನು ತೊಂದರೆ ಇಲ್ಲ. ರೆಗ್ಯುಲರ್ ರಿಕ್ರೂಟ್ಮೆಂಟ್ಗೆ ವೆಯ್ಟ್ ಮಾಡಿಕೊಂಡು ಅವ್ರು ಕಾಯ್ತಾ ಇರ್ತಾರೆ ಅಷ್ಟೇ. ಅವ್ರವ್ರಿಗೆ ಬಿಟ್ಟಂಥ ಅಭಿಪ್ರಾಯಗಳು. ಸೊ ಎಲ್ಲ ಅಭಿಪ್ರಾಯಗಳನ್ನು ನಾವು ಅಕ್ಸೆಪ್ಟ್ ಮಾಡಬೇಕಷ್ಟೇ. That is our duty. ಅವ್ರಿಗೆ ಬಿಟ್ಟಂಥ ವಿಷಯಗಳು ಇವೆಲ್ಲವೂ ಕೂಡ. ನೋಡಿ, ಇದಿಷ್ಟು ಸಂಪೂರ್ಣವಾಗಿ ವಿವರಗಳು ಅಂತಂದರೆ ಇದಿಷ್ಟನ್ನ ಹೇಳಿದ್ದೀನಿ. ಸೊ ಇದರಿಂದ ಆಚೆಗೆ ಇನ್ನೇನು ನಿಮಗೆ ಡೌಟ್ಸ್ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ಸೊ ಮ್ಯಾಕ್ಸಿಮಮ್ ನಿಮಗೆ ನಿಯರೆಸ್ಟ್ ಅಂತ ಯಾವ ಸ್ಕೂಲ್ಸ್ ಇರುತ್ತೆ ಅಲ್ಲಿಗೆ ನಿಮ್ಮ ಅಪ್ಲಿಕೇಶನ್ಸನ್ನು ಒಂಚೂರು ಕೊಡಲಿಕ್ಕೆ ನೀವು ಪ್ರಯತ್ನ ಮಾಡಿ. ಕೆಲವೊಂದು ಕಡೆ ಏನಾಗ್ಬಿಡುತ್ತೆ, ನಿಮಗೆ 2025-26ನೇ ಸಾಲಿಗೆ ಏನು ಈಗ ಕಾಲ್ಫರ್ ಮಾಡಿದರೆ ನೀವು ಒಂದು 3-4 ಮಂತ್ಸ್ ಆದರೂ ಕೂಡ ಇಂಟೀರಿಯರ್ ಸ್ಕೂಲ್ಸ್ಗೆ ಅವರು ತುಂಬ ಅಭ್ಯರ್ಥಿಗಳ ಅವಶ್ಯಕತೆ ಇದ್ದೇ ಇರ್ತಿದೆ. ಅಲ್ಲಿಗೆಲ್ಲ ಯಾರೂ ಹೋಗೇ ಇರಲ್ಲ. ಅಂಥ ಟೈಮಲ್ಲಿ HMs CRP ಅವ್ರಿಗೆ ಹೇಳಿ ಅವರು ಹುಡ್ಕಾಡ್ತಿರ್ತಾರೆ, ಯಾರಾದ್ರೂ ಇದ್ರೆ ಕಳಿಸಿ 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 ಅಂತ. ಕೆಲವೊಂದು ಸ್ಕೂಲ್ಸ್ HMಗೆ ಅವರೇ ಖುದ್ದಾಗಿ ಕಾಲ್ ಮಾಡಿ ಕರಿತಾ ಇರ್ತಾರೆ. ಸೊ ಹೀಗೆಲ್ಲ ಆಗಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ತುಂಬ ಜನ ಕೇಳ್ತಾರಲ್ಲ ಲಾಸ್ಟ್ ಡೇಟ್ ಯಾವಾಗ ಅಂತ. ಇದಕ್ಕೆ ನಿಮಗೆ ಅಫಿಷಿಯಲ್ ಆಗಿ ಲಾಸ್ಟ್ ಡೇಟೆಡ್ ಒಂದು ವಾರಕ್ಕೆ ಇದನ್ನ ಮುಗಿಸ್ತೀವಿ ನಾವು ಅಪ್ಲಿಕೇಶನ್ ಇಸ್ಕೊಳ್ಳೋದನ್ನ, ಅಥವಾ 20 ದಿನಕ್ಕೆ ಅಪ್ಲಿಕೇಶನ್ ಇಸ್ಕೊಳ್ಳೋದನ್ನ ಮುಗಿಸ್ತೀವಿ, ಹಾಗೆಲ್ಲ ಏನು ತೊಂದರೆ ಇಲ್ಲ. ಈವನ್ ಲೇಟಾಗಿ ಹೋದ್ರೂ ನೀವು ಯಾವಾಗ ಜಾಯ್ನ್ ಆಗ್ತೀರಾ ಅಲ್ಲಿಂದ ನಿಮ್ಮ ಪೇ ಸ್ಕೇಲ್ ಸ್ಟಾರ್ಟ್ ಆಗುತ್ತೆ ಅಷ್ಟೇ. ಈಗ ಫಾರ್ ಎಕ್ಸಾಂಪಲ್ ಈಗ ಜೂನ್ 1ರಿಂದಾನೇ ಬನ್ನಿ ಅಂತ ಹೇಳಿದ್ರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಲೇಟರ್ ಆನ್ ಹೋಗ್ಬೋದು. ಕೆಲವೊಂದು ಶಾಲೆಗಳಿಗೆ ಯಾರು ಹೋಗದಂಥ ಪಕ್ಷದಲ್ಲಿ ಸೊ ಅಲ್ಲಿ ಸಂಬಂಧಪಟ್ಟವರೇ ಬೇರೆ ಕಡೆಯಿಂದ ಹೇಳ್ಬಿಟ್ಟು ಪ್ರೆಷರ್ ಹಾಕ್ಸಿ ನಮಗೆ ಸಮಸ್ಯೆ ಆಗಿದೆ, ಇಲ್ಲಿ ಯಾರು ಬಂದಿಲ್ಲ, ಯಾರಾದ್ರೂ ಇದ್ರೆ ಕಳಿಸ್ಕೊಡಿ ಅಂತ ಕೇಳ್ಕೊಂಡಾಗ ಅಲ್ಲಿ ಒಂದು 2-3 ತಿಂಗಳು ಡಿಲೇ ಆಗುತ್ತೆ. ಸೊ ನೀವು ಯಾವಾಗಿಂದ ಹೋಗ್ತಾರೋ ಅಲ್ಲಿಂದ ನಿಮ್ಮ ಅಟೆಂಡೆನ್ಸ್, ನಿಮ್ಮ ಪರ್ ಡೇ ಪೇಮೆಂಟು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇವೆಲ್ಲವೂ ಕೂಡ ನಿಮ್ಗೆ ಗಮನಕ್ಕಿರಲಿ. ಸೊ ಇದಿಷ್ಟು ಹೇಗೆ ಹೈಸ್ಕೂಲ್ಸಲ್ಲಿ ಆಯ್ಕೆ ಪ್ರಕ್ರಿಯೆಯನ್ನು ಮಾಡ್ತಾರೆ. ಸೊ ಲಾಸ್ಟ್ ಡೇಟ್ ಅಂತ ಏನಿರಲ್ಲ, ಅದ್ರ ಬಗ್ಗೆ ಹೇಳಿದ್ದೀನಿ. ಪೇ ಸ್ಕೇಲ್ ಬಗ್ಗೆ ಹೇಳಿದ್ದೀನಿ, 12.5 ಇರುತ್ತೆ ಪರ್ ಮಂತು. ಸೊ ವಿದ್ಯಾರ್ಹತೆ ಹೇಳಿದ್ನಲ್ಲ, B.Ed ಆಗಿದ್ರೆ ಹೈಯರ್ ಪ್ರೈಮರಿ ಮತ್ತು ಹೈಸ್ಕೂಲ್ ಲೆವೆಲ್ಗೆ ನೀವು ವರ್ಕ್ ಮಾಡ್ಬೋದು. ಸರ್ವಿಸ್ ಎಕ್ಸ್ಪೀರಿಯನ್ಸ್ ಇದ್ದರೆ ಆಯ್ಕೆ ಪ್ರಕ್ರಿಯೆಗೆ ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಅದೆಲ್ಲ ನಿಮ್ಮನ್ನು ನೋಡಿಕೊಂಡು ಪರವಾಗಿಲ್ಲಪ್ಪ ಇರೋ, ಸೊ ವೆಲ್ ನಾಲೆಜ್ ಇರ್ತಕ್ಕಂಥ ಪರ್ಸನ್ ಅಂತ ಕನ್ಸಿಡರ್ ಮಾಡಿ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಚಾನ್ಸಸ್ಸು ಇದ್ದೇ ಇರುತ್ತೆ. ಸೊ ಇದಿಷ್ಟು ಹೈಸ್ಕೂಲ್ ಲೆವೆಲಲ್ಲಿ ಹೇಗೆ ಗೆಸ್ಟ್ ಟೀಚರ್ಸನ್ನು ಆಯ್ಕೆ ಮಾಡ್ತಾರೆ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ಸಾಧ್ಯವಾದಷ್ಟು ಎಲ್ಲವನ್ನ ಹೇಳಿದ್ದೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.